ಈ ಒಂದು ಟೈಮಲ್ಲಿ ನಿಮ್ಮ ಕಾರ್ಯಕ್ರಮಕ್ಕೆ ಬರಬೇಡ, ಮನೆಗೆ ಬರಬೇಡ ಅನ್ ಅನ್ನುವಂಥ ವಾತಾವರಣ ಇತ್ತು ಯಾವುದೊಂದು ಪಬ್ಲಿಕ್ ಪ್ರೋಗ್ರಾಮ್ಗೆ.
ಹೌದು
ಬಟ್ ಇವತ್ತು ನೀವೊಂದು ಸೆಲೆಬ್ರಿಟಿಯಾಗಿನೋ ಆ ಹಂತದಲ್ಲಿರುವಾಗ ಎಲ್ಲೋ ಗೊತ್ತಿಲ್ಲದೆ ಇರೋ ಊರಿಗೆ ಹೋಗ್ತೀರಾ ಅಥವಾ ಗೊತ್ತಿರೋ ಸ್ಥಳಗಳಿಗೆ ಹೋಗ್ತೀರಾ, ಅಲ್ಲಿ ಯಾರೋ ಅಪರಿಚಿತರು, ನಿಮಗೆ ಅಪರಿಚಿತ ಅಪ ಅಪರಿಚಿತರು ಅವ್ರು ನಿಮ್ಮನ್ನ ಗುರುತಿಸ್ಬಿಟ್ಟು ನಿಮ್ಮ ಹತ್ರ ಒಂದು ಸೆಲ್ಫಿ ಕೇಳ್ತಾರೆ ಅಥವಾ ನಿಮ್ಮ ಬಗ್ಗೆ ಮಾತಾಡ್ತಾರೆ.
ಹೌದು.
ಅವಾಗ ಏನು ಪ್ರೌಡ್ ಫೀಲ್ ಆಗುತ್ತೆ ಮತ್ತು ನಿಮ್ಮ ಎಫರ್ಟ್ ಏನು ಇಷ್ಟು ವರ್ಷದ್ದಿದೆ, ಆ ಎಫರ್ಟ್ ಹಾಕಿದ್ದಕ್ಕೊಂದು ಸಾರ್ಥಕತೆ ಅಂತ ಅನ್ಸೋವಂಥ ಕ್ಷಣ ಅದು.
ತುಂಬ ಖುಷಿ ಆಗುತ್ತೆ ನನಗೆ. ಮೇಯ್ನ್ ಖುಷಿ ಆದ ಈ ಥರ ವಿಚಾರಗಳು ಒಂದು ಹೇಳಲೇಬೇಕು. ಅಂದರೆ ನಾನು ಯಾವ ಕಾಲೇಜಲ್ಲಿ ಡಿಬಾರ್ ಆಗಿದ್ದೆ ಅದೇ ಕಾಲೇಜಿಗೆ ಗೆಸ್ಟಾಗಿ ಕರೆದು ಸನ್ಮಾನ ಮಾಡಿದ್ರು. ಮತ್ತು ವೀರಪ್ಪ ಗೌಡ್ರು ಸರ್ ಆ ಟೈಮಲ್ಲಿ ಪ್ರಾಂಶುಪಾಲ ಪ್ರಿನ್ಸಿಪಾಲರಾಗಿದ್ದರು. ತುಂಬ ಖುಷಿ ಆಯ್ತು. ಏನಕ್ಕಂದರೆ ಅಂಥ ಆಪರ್ಚುನಿಟಿ ಎಲ್ಲರಿಗೂ ಬರಲ್ಲ. ಏನಕ್ಕಂದ್ರೆ ಅದೇ ಪ್ರಿನ್ಸಿಪಲ್ ಡಿಬಾರ್ ಮಾಡಿರ್ತಾರೆ, ಅವರೇ ನಂಗೆ ಸನ್ಮಾನ ಮಾಡಿ ನನ್ನ ಬಗ್ಗೆ ಹೇಳ್ತಾರೆ ಆ ಸ್ಟೇಜಲ್ಲಿ ಅಂದಾಗ ತುಂಬ ಖುಷಿ ಆಯಿತು. ಅಂದರೆ ನನಗೆ ನಿಜವಾಗ್ಲೂ ಸಾರ್ಥಕತೆ ಅಂದರೆ ಅಷ್ಟೆಲ್ಲ ಕಷ್ಟಪಟ್ಟಿದ್ದು ನಾನು ಕೋಟಿ ಕಾರ್ ತಗೊಂಡ್ರು ಬೈಕ್ ತಗೊಂಡ್ರು ನಂಗೆ ಅನಿಸಿಲ್ಲ. ಆ ಕಾಲೇಜಲ್ಲಿ ಒಂದು ಗೆಸ್ಟಾಗಿ ಕರೆದು ಅದೇ ಪ್ರಿನ್ಸಿಪಾಲ್ ಹೇಳಿದಾಗ ಪ್ರಿನ್ಸಿಪಲ್ ಹೇಳಿದಾಗ ತುಂಬ ಖುಷಿ ಆಯಿತು. ನಾನೇನೋ ಅಚೀವ್ ಮಾಡಿದೆ ಅಂತ ಅನ್ಸಿದ್ದು ಅವತ್ತೇನೆ. ಮತ್ತು ಪೇರೆಂಟ್ಸ್ ಅಂದರೆ ಇಂಥ ತಂದೆ ತಾಯಿ ಮಗ ಅಂತ ಎಲ್ಲ ಅದಾದ್ಮೇಲೆ ತುಂಬ ಪ್ರೋಗ್ರಾಮ್ಗಳಿಗೆ ಗೆಸ್ಟಾಗಿ ಕರೆದಿದ್ದಾರೆ. ಶೃಂಗೇರಿಯಲ್ಲಾಗಲಿ, ಇಲ್ಲ ಬೆಂಗಳೂರಲ್ಲಾಗಲಿ, ಇಲ್ಲ ಮಂಗಳೂರು ತುಂಬ ಕಾಲೇಜುಗಳಿಗೆ ಕರೆದಿದ್ದಾರೆ. ಎಲ್ಲ ಕಡೆ ನನ್ನ ಬಗ್ಗೆ ಹೇಳುವಾಗ ನಮ್ಮ ಅಪ್ಪ ಅಮ್ಮ ಹೆಸರು ಮತ್ತು ನಮ್ಮ ಊರ ಹೆಸರು ಕೂಡ ಆ್ಯಡ್ ಆನ್ ಮಾಡ್ತಾರೆ. ಅಂದರೆ ಕೋಗಿನ ಬೈಲು ನಾಗೇಶ್ ನಾಯ್ಕ್ ಮತ್ತು ಪದ್ಮಾವತಿ ಅವರ ಮಗ ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಅವಾಗ. ಅಂದರೆ ದೇವ್ರಿಗೆ thank you ಹೇಳಿ ಹೇಳ್ತೀನಿ. ಯಾಕಂದರೆ ಎಲ್ಲರಿಗೂ ಈ ಥರ ಆಪರ್ಚುನಿಟಿ ಬರಲ್ಲ. ತುಂಬ ಜನ ಕಷ್ಟಪಟ್ಟವರು ಇನ್ನೂ ಕಷ್ಟಪಡ್ತಾನೆ ಇರೋರು ಇದ್ದಾರೆ, ಪಾಪ ಅಚೀವ್ ಮಾಡದೇ ಇರೋರು ಇದ್ದಾರೆ. ಸೊ ಅವ್ರನ್ನೆಲ್ಲ ನೋಡಿದಾಗ ನನ್ಗೆ ದೇವ್ರಿಗೆ ಒಂದು thank you ಹೇಳಲೇಬೇಕು. ಏನಕ್ಕಂದ್ರೆ ದೇವರು ಇದ್ದಾನೆ ಅನ್ನೋದು ನಾನು ನಂಬ್ತೀನಿ. ಏನಕ್ಕಂದ್ರೆ ದೇವ್ರು ಇಲ್ಲ ಅಂದಿದ್ರೆ ಇಷ್ಟು ಕಷ್ಟಪಟ್ಟರು ಈ ರೀಚ್ ಸಿಗ್ತಾ ಇದಿಲ್ವೇನೋ ಒಂದದು. ಮತ್ತೆ ಯಾರಾದ್ರೂ ಬಂದು ಹೊರಗಡೆ ಎಲ್ಲ ಹೋದಾಗ ಅನ್ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ನಾನು ರೀಸೆಂಟಾಗಿ ಏರ್ಪೋರ್ಟ್ ಅಂದರೆ ಬೆಂಗಳೂರು ಏರ್ಪೋರ್ಟ್ ಹೋದಾಗ ಅಲ್ಲೊಬ್ರು ರೆಕಗ್ನೈಸ್ ಮಾಡಿದ್ರು, ನೀವು ಭರತ್ ಅವರೇ ಅಲ್ವಾ ಅಂತ. ಖುಷಿಯಾಗಿ ಹೋಗುತ್ತೆ. ಅಂದರೆ ನಾನು ಯಾವುದೋ ಒಂದು ಕೋಗಿನ ಬೈಲು ಅಂದರೆ ಕೋಗಿನ ಬೈಲು ಊರೇ ಗೊತ್ತಿದ್ದಿಲ್ಲ ತುಂಬ ಜನಕ್ಕೆ ಇಲ್ಲೂನು. ನಮ್ಮಪ್ಪ ಎಲ್ಲ ಶೃಂಗೇರಿಗೆ ಅಷ್ಟೆಲ್ಲ ಬರಲ್ಲ, ಯಾರು ಅಂತಾನೆ ಗೊತ್ತಿಲ್ಲದಿದ್ದವರು ಬೆಂಗಳೂರಲ್ಲಿ ಅಲ್ಲಿ ರೆಕಗ್ನೈಸ್ ಮಾಡೋದಾಗ್ಲಿ, ಇಲ್ಲ ಮೂವಿ ಇಂಡಸ್ಟ್ರಿಯವರು ರೆಕಗ್ನೈಸ್ ಮಾಡೋದಾಗ್ಲಿ, ಇಲ್ಲ ನ್ಯೂಸ್ ಚಾನಲ್ಗಳು ನಂದು ಕರೆದು ಮಾತಾಡುವಾಗಲಿ ತುಂಬ ಖುಷಿ ಅನಿಸುತ್ತೆ. ಅಂದರೆ ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ ಒಂದು. ಮತ್ತು ಇನ್ನೊಂದು ನನಗೆ ರೆಸ್ಪಾನ್ಸಿಬಿಲಿಟಿ ತುಂಬ ಇಂಪ್ರೂವ್ ಆಗುತ್ತೆ. ಅಂದರೆ ರೆಸ್ಪಾನ್ಸಿಬಿಲಿಟಿ ಏನು ಅಂದರೆ ಇಷ್ಟೆಲ್ಲ ಅಚೀವ್ ಮಾಡಿದ್ದೀನಿ, ಓಕೆ, ಒಂದು ರೆಸ್ಪಾನ್ಸಿಬಿಲಿಟಿ ಏನಕ್ಕೆ ಬರುತ್ತೆ ಅಂದರೆ ಇಷ್ಟೆಲ್ಲ ಮಾಡಾದ್ಮೇಲೆ ನಾನೇನಾದರೂ ಕೆಟ್ಟದ್ದು ಮಾಡಿದ್ರೆ, ಅಂದರೆ ಮಿಸ್ ಆಗಿ ತಪ್ಪು ಮಾಡಿದ್ರು ಕೂಡ ಇವರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟು ಸಪೋರ್ಟ್ ಮಾಡುವಾಗ ನಾನು ಮಾಡಿದ ತಪ್ಪು ಅಂತ ಅನ್ಸುತ್ತೆ. ಅಂದರೆ ಅವ್ರು ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟು ಇದು ಮಾಡುವಾಗ ಆ ಥರ ಮಾಡಬಾರ್ದು. ಅಂದರೆ ಹೇಳಿದ್ನಲ್ಲ, ಇವಾಗ ನಾನು ಮಾರ್ನಿಂಗ್ ಹೇಳೋದು ಏನಕ್ಕೆ ಅದೇ ರೊಟೀನಿಗೆ ಹೇಳ್ತೀನಿ, ಏನಕ್ಕೆ ಅಷ್ಟು ಕಷ್ಟಪಡ್ತಿದ್ದೀನಿ ಅಂದರೆ ನನ್ನ ಮೇಲೆ ತುಂಬ ಜನ ನಂಬಿಕೆ ಇದೆ ನನಗೆ. ಮತ್ತು ತುಂಬ ಜನ ಚಿಕ್ಕ ಹುಡುಗರು ಅಂದರೆ ಕಾಲೇಜ್ ಹುಡುಗರು ಹೇಳ್ತಾರೆ ಭರತಣ್ಣನ ಥರ ಆಗಬೇಕು ಅಂತ. ಅವಾಗ ಆಗಬೇಕು ಅಂತ ನಂಗೆ ಖುಷಿಗಿಂತ ನಂಗೆ ಭಯ ಜಾಸ್ತಿ ಆಗುತ್ತೆ. ಏನಾದ್ರು ನಾನು ಮಿಸ್ತಾಗಿ ತಪ್ಪು ಮಾಡಿದ್ರೆ ಇವ್ರಿಷ್ಟು ಅಂದ್ರೆ ಭರತಣ್ಣನ ಥರ ಆಗಬೇಕು ಅಂತ ಹೇಳಿರ್ತಾರೆ, ಒಂದು ಅವ್ರ ಅಪ್ಪ ಅಮ್ಮನ ಹತ್ರ ಹೇಳಿರ್ತಾರೆ ಈ ಥರ ಹೀಗೆ ಹೀಗೆ ಅಂತ. ನಾನೇನಾದ್ರು ತಪ್ಪು ಮಾಡಿದ್ರೆ ಅವ್ರ ನಂಬಿಕೆ ನಾನು ದ್ರೋಹ ಮಾಡ್ದಂಗೆ ಆಗ್ಬಿಡುತ್ತೆ.
ಅದು ಅದು ಒಂದು ಇರ್ಬೋದು. ಅದನ್ನ ನಾನು ಹೇಳ್ದಲ್ಲ, ಒಂದು ಖುಷಿ. ಇವಾಗ ಸ್ಟಾರ್ಟಿಂಗಲ್ಲಿ ತುಂಬ ಖುಷಿ ಆಗ್ತಾ ಇತ್ತು. ಇವಾಗ ಹೇಗಂದ್ರೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತದೆ. ಒಂದು ಒಂದು ಇದೇ ಲೆವೆಲಲ್ಲಿ ನಾನು ಇರಬೇಕು, ಇಲ್ಲ ಇದಕ್ಕಿಂತ ಜಾಸ್ತಿ ಆಗಿ ನಾನು ಊರಿಗೆ ಒಳ್ಳೆ ನೇಮ್ ಮಾಡ್ಕೊಡ್ಬೇಕು ಅನ್ನೋದು. ಏನಕ್ಕಂದ್ರೆ ಇವಾಗ ಒಳ್ಳೆ ನೇಮ್ ಆಗಿದೆ ಹೌದು, ಏನಾದರೂ ಚಿಕ್ಕ ತಪ್ಪು ಮಾಡಿ ಕೆಟ್ಟ ನೇಮ್ ಆದ್ರೆ ಅಷ್ಟೇ ಕೆಟ್ಟ ಹೆಸರು ಕೂಡ ಬರುತ್ತೆ. ಇವನ್ ಅಪ್ಪ ಅಮ್ಮಗಾಗ್ಲಿ, ಇವನ್ ಊರಿಗಾಗ್ಲಿ ತುಂಬ ಕೆಟ್ಟ ನೇಮ್ ಆಗುತ್ತೆ. ಸೊ ಆ ಥರ ಇದ್ದಾಗ ನಾನು ಒಂದು ಹೆಜ್ಜೆ ಕೂಡ ನಾನು ಥಿಂಕ್ ಮಾಡಿ ಬ- ಹೆಜ್ಜೆ ಇಡಬೇಕು. ಒಂದು ಹೆಜ್ಜೆ ಇಡೋದಾಗ್ಲಿ, ಮತ್ತೆ ಇದೇ ಲೆವೆಲಲ್ಲಿ ಇರ್ತೀನಿ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಮತ್ತೆ ಇಲ್ಲಾಂದ್ರೆ ಇನ್ನೂ ಇಂಪ್ರೂವ್, ಅಂದ್ರೆ ಇನ್ನೂ ಬೆಳೆದು ನಾನೊಂದು ಒಳ್ಳೆ ಹೆಸರು ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ನಾನು ನನ್ನ ಮೇಲೆ ಯಾರು ನಂಬಿಕೆ ಇಟ್ಟಿದ್ದಾರಲ್ಲ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.